ಜಾತಿ ಅಂದರೆ ಈ ಇವತ್ತಿನ ಈ ಕ್ಯಾಸ್ಟ್ ಅನ್ನೋ ಅರ್ಥದಲ್ಲಿ ನಾನು ಹೇಳ್ತಾ ಇಲ್ಲ, ಅದು ರೂಢಿಯಲ್ಲಿ ಬಂದಿರತಕ್ಕಂಥದ್ದು. ನಾವು ವೇದಗಳ ಹಿನ್ನೆಲೆಯಲ್ಲಿ ಮಾತಾಡುವಾಗ ಜಾತಿ ಅಂತಂದರೆ ಪ್ರಾಣಿ ವರ್ಗ, ಸ್ಪೀಶೀಸ್, ಪ್ರಾಣಿ ಪ್ರಭೇದ ಅಂತ ಏನು ಕರಿತೀವಿ ಅದನ್ನು ಅರ್ಥ ಮಾಡ್ಕೋಬೇಕು. ಗೋವಿನ ಬಗ್ಗೆ ನಮಗೆ ಭಕ್ತಿ ಇದೆ, ಗೋವಿನ ಬಗ್ಗೆ ಅಹಿಂಸೆ ಪಾಲನೆ ಮಾಡ್ತೇವೆ. ಮನೆಯೊಳಗೆ ಹೆಗ್ಗಣ ಕಾಟ, ಅದಕ್ಕೆ ಪಾಷಾಣ ಇಡ್ತೀವಿ. ಹೀಗಲ್ಲ, ಗೋವು ಹೇಗೆ ಒಂದು ಜೀವವೋ, ಧೃತೇ ದೃಂಗಮ ಮಿತ್ರಸ್ಯ ಮಾ ಚಕ್ಷುಷ ಸರ್ವಾಣಿ ಭೂತಾನಿ ಸಮೀಕ್ಷಂತಾಂ. ಸರ್ವಾಣಿ ಭೂತಾನಿ ಅಂದರೆ ಸಕಲ ಜೀವರಾಶಿಗಳು ಅಂತ, ಅಲ್ಲಿ ಯಾವ್ದು ಎಕ್ಸೆಪ್ಷನ್ ಇಲ್ಲ ಅಲ್ಲಿ. ಮಿತ್ರಸ್ಯಾಹಂ ಚಕ್ಷುಷ ಸರ್ವಾಣಿ ಭೂತಾನಿ ಸಮೀಕ್ಷೆ ಮಿತ್ರಸ್ಯ ಚಕ್ಷುಷ ಸಮೀಕ್ಷಾಮಹೇ. ಕಾಲ ಅದು ಅರ್ಥ ಆಗುತ್ತೆ. ಟೈಮ್ ಅಂದರೆ ಈ ಟೈಮಲ್ಲಿ ಹೇಳಬೇಕು, ಈ ಟೈಮಲ್ಲಿ ಹೇಳಬಾರ್ದು, ಈ ಟೈಮಲ್ಲಿ ವ್ರತದ ಪಾಲನೆ ಮಾಡಬೇಕು, ಈ ಟೈಮಲ್ಲಿ ವ್ರತದ ಪಾಲನೆ ಇಲ್ಲ.
ಇಲ್ಲ.
ಅದಕ್ಕೇನೋ ಆಷಾಢ ಮಾಸ, ಪಿತೃಪಕ್ಷ ಈ ಥರದ್ದೇನೂ ಇಲ್ಲ. ಎಲ್ಲ ಕಾಲದಲ್ಲಿಯೂ ಕೂಡ ನಾವಿದರ ಪಾಲನೆ ಮಾಡಬೇಕು.
ಅಂದ್ರೆ
ಸಿದ್ಧಿ ಅನ್ನೋದು ಹೌದು, ಅವೇ ಆಗುತ್ತೆ ಅನ್ನೋದು ಹೌದು. ಆದರೆ ಇವತ್ತು ನಾವು ಅರ್ಥ ಮಾಡ್ಕೊಂಡಿದ್ದ ಹಾಗಲ್ಲ. ಯಾಕೆ ಅಂತಂದರೆ ಇವತ್ತೇನಾಗುತ್ತೆ, ಅಣಿಮ ಗರಿಮ ಅಂತಂದರೆ ಚಿಕ್ಕದಾಗ್ಬಿಡೋದು, ಇಲ್ಲ ದೊಡ್ಡದಾಗ್ಬಿಡೋದು, ಅಥವಾ ಹಗೂರಾಗ್ಬಿಟ್ಟು ಗಾಳಿ ಒಳಗೆ ತೇಲ್ಕೊಂಡು ಹೋಗ್ಬಿಡೋದು, ಅಥವಾ ತುಂಬ ಭಾರ ಆಗ್ಬಿಟ್ಟು ಯಾರೂ ಎತ್ತಕ್ಕಾಗದೇ ಇರೋ ಥರ ಆಗ್ಬಿಡೋದು, ಈ ಥರದ್ದೆಲ್ಲ ಹೇಳ್ತಾರಲ್ಲ ಅಣಿಮ ಗರಿಮ ಅನ್ನುವಾಗ, ಅದೆಲ್ಲವೂ ಕೂಡ ಭೌತಿಕ ನಿಯಮಗಳಿಗೆ ವಿರುದ್ಧ, ವೈಜ್ಞಾನಿಕ ನಿಯಮಗಳಿಗೆ ವಿರುದ್ಧ.
ವಿರುದ್ಧವಾಗಿ. ಈಗ ರಾಮನನ್ನ ನಾವು ಮರ್ಯಾದಾ ಪುರುಷೋತ್ತಮ ಅಂತ ಕರೆಯೋದು ಈ ಅರ್ಥದಲ್ಲ.
ಖಂಡಿತವಾಗಿ ರಾಮನೂ ಅಷ್ಟೇ, ಕೃಷ್ಣನಿಗೂ ಕೂಡ ನಾವು ಮರ್ಯಾದಾ ಪುರುಷೋತ್ತಮ ಅಂತ ಕರಿತೀವಿ. ಆ ಎರಡು ಸಂದರ್ಭದಲ್ಲಿ ರಾಮಕೃಷ್ಣರು ಯಾರ ಜೊತೆ ವ್ಯವಹಾರ ಮಾಡಬೇಕಾದ್ರೂ ಕೂಡ ತಮ್ಮ ಇತಿಮಿತಿಗಳನ್ನ ಅರ್ಥ ಮಾಡಿಕೊಂಡು, ತಮ್ಮ ಎಲ್ಲೆಯನ್ನು ಅರ್ಥ ಮಾಡಿಕೊಂಡು ವ್ಯವಹಾರ ಮಾಡಿದವರು ಅಂತ. ಅದಕ್ಕೆ ನಮಗೆ ಅವರು ಆದರ್ಶ ವ್ಯಕ್ತಿಗಳಾಗಿರ್ತಾರೆ ನಮಗೆ.
ಬನ್ನಿ ಚೆಲ್ಲೋಣ ಹೊಸ ಬೆಳಕನ್ನ.
ಮತ್ತು ಪತಂಜಲಿಗಳು ಅವರ ಯೋಗ ದರ್ಶನದಲ್ಲಿ ಇದ್ರ ಬಗ್ಗೆ ಮಾತಾಡುವಾಗಂತನೂ ಇನ್ನೂ ಏನು ಒತ್ತು ಕೊಟ್ಟಿದ್ದಕ್ಕೆ ಹೇಳ್ತಾರೆ. ಏನಂತಂದರೆ, ಜಾತಿ ದೇಶ ಕಾಲ ಸಮಯಾನ್ ಅವಚ್ಛಿನ್ನಾಹ ಸಾರ್ವಭೌಮ ಮಹಾವ್ರತ ಅಂತ ಹೇಳ್ತಾರೆ.
ಅಂದ್ರೆ
ಅಂದರೆ ಜಾತಿ ದೇಶ ಕಾಲ ಸಮಯಗಳಲ್ಲೂ ಕೂಡ ಯಾವುದನ್ನು ಬಿಡದೆ ಅವಿಚ್ಛಿನ್ನವಾಗಿ, ಅಂದರೆ ನಿರಂತರವಾಗಿ ನಡೆಸಿಕೊಂಡು ಹೋಗಬೇಕು ಅಂತಹ ಮಹಾವ್ರತಗಳು ಇವು ಅಂತ ಹೇಳಿ ಹೇಳ್ತಾರೆ.
ಜಾತಿ ನಿರಂತರ.
ಸಾಮಾನ್ಯವಾಗಿ ಏನು ಮಾಡ್ತೀವಿ, ಮಾಡ್ತಾ ಇರ್ತೀವಿ ಪಾಲನೆ ಇಲ್ಲಂತಲ್ಲ. ಆದರೆ ಮಾಡುವಾಗ ಏನಾಗುತ್ತೆ, ಯಾವುದೋ ಕಾರಣದಿಂದ ಅದನ್ನು ಬಿಟ್ಬಿಡ್ತೀವಿ. ಯಾಕೆಂದರೆ ನೋಡಪ್ಪ ಈ ಕಾರಣ ಅದಕ್ಕೆ ಬಿಟ್ವಿ ಅಂತ. ಹಾಗೆ ಕಾರಣ ನೆಪಗಳಿಗೆ ಬಿಡತಕ್ಕಂತಹ ವ್ರತಗಳಲ್ಲ ಇವು ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಅದರಲ್ಲಿ ಹೇಳ್ತಾರೆ. ಜಾತಿ ದೇಶ ಕಾಲ ಸಮಯ ಒಂದು ಸ್ವಲ್ಪ ಬಿಡಿಸ್ಕೊಂಡ್ರೆ ನಮಗೆ ಆ ವ್ರತದ ಪಾಲನೆಯನ್ನು ಹೇಗೆ ಕಟ್ಟುನಿಟ್ಟಾಗಿ ಮಾಡಬೇಕು ಅನ್ನುವಂಥದ್ದು ಮನಸ್ಸಿಗೆ ಇಳಿಯುತ್ತೆ ನಮಗೆ. ಜಾತಿ ಅಂತ, ಜಾತಿ ಅಂದರೆ ಈ ಇವತ್ತಿನ ಈ ಕ್ಯಾಸ್ಟ್ ಅನ್ನೋ ಅರ್ಥದಲ್ಲಿ ನಾನು ಹೇಳ್ತಾ ಇಲ್ಲ, ಅದು ರೂಢಿಯಲ್ಲಿ ಬಂದಿರತಕ್ಕಂಥದ್ದು. ನಾವು ವೇದಗಳ ಹಿನ್ನೆಲೆಯಲ್ಲಿ ಮಾತಾಡುವಾಗ ಜಾತಿ ಅಂತಂದರೆ ಪ್ರಾಣಿ ವರ್ಗ, ಸ್ಪೀಶೀಸ್, ಪ್ರಾಣಿ ಪ್ರಭೇದ ಅಂತ ಏನು ಕರಿತೀವಿ ಅದನ್ನು ಅರ್ಥ ಮಾಡ್ಕೋಬೇಕು.
ಅಂದರೆ ನಮ್ಮ ಈ ಉದಾಹರಣೆ ಅಹಿಂಸೆ ಅಂತ ಇಟ್ಕೊಳ್ಳೋಣ. ಈ ಅಹಿಂಸೆ ಹೇಗಿರಬೇಕು ಅಂತಂದರೆ ಸಕಲ ಜೀವರಾಶಿಗಳ ವಿಚಾರದಲ್ಲಿ ಇರಬೇಕು. ಈ ಪ್ರಾಣಿ ವರ್ಗಕ್ಕೆ ನಮ್ಮದು ಅಹಿಂಸೆ ಇದೆ, ಇನ್ನೊಂದಕ್ಕಿಲ್ಲ ಅನ್ನೋ ತರಹ ಅಲ್ಲ. ಗೋವಪ್ಪ, ಗೋವಿನ ಬಗ್ಗೆ ನಮಗೆ ಭಕ್ತಿ ಇದೆ, ಗೋವಿನ ಬಗ್ಗೆ ಅಹಿಂಸೆ ಪಾಲನೆ ಮಾಡ್ತೇವೆ. ಮನೆಯೊಳಗೆ ಹೆಗ್ಗಣದ ಕಾಟ, ಅದಕ್ಕೆ ಪಾಷಾಣ ಇಡ್ತೀವಿ. ಹೀಗಲ್ಲ. ಗೋವು ಹೇಗೆ ಒಂದು ಜೀವವೋ ಆ ಹೆಗ್ಗಣವೂ ಅದೇ ತರಹ ಜೀವಿನೇ. ಅದನ್ನು ಕೊಲ್ಲಬೇಕು ಅಂತಕ್ಕಂತಹ ಒಂದು ಮನಸ್ಥಿತಿ ಇದೆಯಲ್ಲ, ಅದು ಅಹಿಂಸೆ ಚೌಕಟ್ಟಿಗೆ ಬರೋದಿಲ್ಲ.
ಹಾಗಾದ್ರೆ ಹೆಗ್ಣ ಓಡಾಡ್ತಿರ್ಲ ಮನೆಯಲ್ಲೇ?
ಇದು ಒಂದು ಒಳ್ಳೆ ಪ್ರಶ್ನೆನೇ.
ಹಾ.
ಸಾಮಾನ್ಯವಾಗಿ ಹೆಗ್ಗಣ ಅಥವಾ ಒಂದು ಸೊಳ್ಳೆ, ಒಂದು ತಿಗಣಿಯೋ ಈ ಥರದ್ದೆಲ್ಲ ಏನು ಹೇಳ್ತೀವಿ, ಪೆಸ್ ಅಂತ ಏನು ಕರಿತೀವಿ, ಸಾಮಾನ್ಯವಾಗಿ ಇವೆಲ್ಲ ಬರೋದು ನಮ್ಮ ಸಂಗ್ರಹ ಜಾಸ್ತಿ ಇದ್ದು ಕೊಳೆ ಇದ್ದಾಗ. ಒಂದು ರೀತಿ ಅವೆಲ್ಲ ಬರೋದು ಆ ಕೊಳೆಯ ನಿರ್ಮೂಲ ಮಾಡೋದಕ್ಕೆ.
ನಿರ್ಮೂಲ ಮಾಡಕ್ಕೆ.
They are all scavengers in nature. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಅದು ಬಂದಿದೆ ಅಂತ ಅರ್ಥ ಏನು, ಇಲ್ಲಿ ಕೊಳೆ ಇದೆ ಅಂತ ಅರ್ಥ. ಎಲ್ಲಿ ಕೊಳೆ ಇಲ್ಲ, ಎಲ್ಲಿ ಶುಭ್ರವಾಗಿರುತ್ತೆ ಅಲ್ಲ ಒಂದು ಕೆಲಸ ಇಲ್ಲ, ಅವು ಬರೋದು ಇಲ್ಲ. ಹಾಗಾದರೆ ನಮಗೆ ಅವುಗಳ ಕಾಟ ಬೇಡ ಅಂತಂದರೆ ನಮ್ಮ ಪರಿಸರವನ್ನು, ಮನೆಯನ್ನು ಶುಭ್ರವಾಗಿ ಇಟ್ಕೋಬೇಕು, ಶುಚಿಯಾಗಿ ಇಟ್ಕೋಬೇಕು. ಇಟ್ಕೋಬೇಕಾದ್ರೆ ಪದಾರ್ಥಗಳ ಸಂಗ್ರಹ should be as minimum as possible.
ಅಪರಿಗ್ರಹ ಇಲ್ಲಿ ಬರುತ್ತೆ, ಶೌಚನೂ ಇಲ್ಲಿ ಬರುತ್ತೆ.
ಅಪರಿಗ್ರಹ ಅಲ್ಲಿ ಲಿಂಕ್ ಇದೆ ಖಂಡಿತ. ಇವೆಲ್ಲ ಒಂದಕ್ಕೊಂದಕ್ಕೆ ಲಿಂಕ್ ಇರತಕ್ಕಂಥ ವಿಚಾರಗಳೇ. ಹೀಗೆ ನಾವು ಮಾಡ್ತಾ ಹೋದಾಗ ಏನಾಗುತ್ತೆ, ಪ್ರತಿಯೊಂದು ಜೀವಿಯ ವಿಚಾರದಲ್ಲೂ ಅಹಿಂಸಾ ಮನೋಭಾವ ಇರುತ್ತೆ. ಇದನ್ನು ವೇದ ಬಹಳ ಸ್ಪಷ್ಟವಾಗಿ ಹೇಳುತ್ತೆ. ಧೃತೇ ದೃಂಘಮ ಮಿತ್ರಸ್ಯ ಮಾ ಚಕ್ಷುಷ ಸರ್ವಾಣಿ ಭೂತಾನಿ ಸಮೀಕ್ಷಂತಾಂ. ಸರ್ವಾಣಿ ಭೂತಾನಿ ಅಂದರೆ ಸಕಲ ಜೀವರಾಶಿಗಳು ಅಂತ, ಅಲ್ಲಿ ಯಾವ್ದು ಎಕ್ಸೆಪ್ಷನ್ ಇಲ್ಲ ಅಲ್ಲಿ. ಮಿತ್ರಸ್ಯ ಅಹಂ ಚಕ್ಷುಷ ಸರ್ವಾಣಿ ಭೂತಾನಿ ಸಮೀಕ್ಷೆ ಮಿತ್ರಸ್ಯ ಚಕ್ಷುಷ ಸಮೀಕ್ಷಾಮಹೇ. ಸಕಲ ಜೀವರಾಶಿಗಳೂ ಕೂಡ ನನ್ನ ವಿಚಾರದಲ್ಲಿ ಒಂದು ಮಿತ್ರ ಭಾವದಿಂದ ವ್ಯವಹಾರ ಮಾಡಲಿ, ನಾನು ಕೂಡ ಅವಳ ಜೊತೆ ಮೈತ್ರಿ ಭಾವನೆಯಿಂದ ವ್ಯವಹಾರ ಮಾಡ್ತೇನೆ, ಆ ಮೈತ್ರಿ ಭಾವನೆಯಿಂದ ನಾವೆಲ್ಲ ಕೆಲಸ ಮಾಡೋಣ. ಇದು ವೇದಗಳು ನಮ್ಗೆ ಕೊಡ್ತಕ್ಕಂಥ ಆದರ್ಶ. ಆಮೇಲೆ ಜಾತಿ ಆಯಿತು, ದೇಶ ಅಂತ. ದೇಶ ಅಂತಂದರೆ ಸ್ಥಳ. ಕೆಲವೊಂದು ಸಲ ನಾವೇನು ಮಾಡ್ತೀವಿ, ಇದು ಪವಿತ್ರವಾದಂಥ ಸ್ಥಳ, ಹಾಗಾಗಿ ಇಲ್ಲಿ ಸುಳ್ಳು ಹೇಳಬಾರ್ದಪ್ಪ ಅಂತ. ಆಚೆ ಬಂದ ಮೇಲೆ ಬೇಕಾದಾಗ ಬೊಡ್ಡೆ ಹೊಡಿಬೋದು ಅಂತ ಹೇಳಿ, ಹಾಗೂ ಆಗೋದಿಲ್ಲ ಅಂತ ಹೇಳಿ. ಹಾಗಾಗಿ ಎಲ್ಲ ಕಡೆಯೂ ಎಲ್ಲ ದೇಶದಲ್ಲೂ, ದೇಶ ಅಂತಂದರೆ ಸ್ಥಳ ಅಂತ ಅರ್ಥ, ನೇಷನ್ ಅಂತ ಅರ್ಥ ಅಲ್ಲ, ಎಲ್ಲ ಸ್ಥಳಗಳಲ್ಲಿಯೂ ಕೂಡ ಇದರ ಪಾಲನೆ ಮಾಡಬೇಕಾದಿದೆ. ಕಾಲ ಅದು ಅರ್ಥ ಆಗುತ್ತೆ. ಟೈಮ್ ಅಂದರೆ ಈ ಟೈಮಲ್ಲಿ ಹೇಳಬೇಕು, ಈ ಟೈಮಲ್ಲಿ ಹೇಳಬಾರ್ದು, ಈ ಟೈಮಲ್ಲಿ ವ್ರತದ ಪಾಲನೆ ಮಾಡಬೇಕು, ಈ ಟೈಮಲ್ಲಿ ವ್ರತದ ಪಾಲನೆ ಇಲ್ಲ, ಅದಕ್ಕೇನೋ ಆಷಾಢ ಮಾಸ, ಪಿತೃಪಕ್ಷ ಈ ಥರದ್ದೇನೂ ಇಲ್ಲ.
ಇಲ್ಲ. ಹಾ.
ಎಲ್ಲ ಕಾಲದಲ್ಲಿಯೂ ಕೂಡ ನಾವಿದರ ಪಾಲನೆ ಮಾಡಬೇಕು ಅಂತ.
ಸಮಯ ಸಮಯ ಉಂಟೆ ಅಂತ ಹೇಳ್ತಾರಲ್ಲ ಹಾಗೆ.
ಸಮಯ ಅನ್ನುವಾಗಲೂ ಅಷ್ಟೇ, ಇಲ್ಲಿ ನಮ್ಗೆ ಏನಾಗ್ತದೆ, ರೂಢಿಯಲ್ಲಿ ಕಾಲ ಸಮಯಕ್ಕೆ ನಮ್ಗೆ ಭೇದ ಇಲ್ಲ, ಕಾಲ ಸಮಯ ಒಂದೇ ರೀತಿ ಅರ್ಥ ಮಾಡಿಬಿಡ್ತೀವಿ.
ಹ್ಮ್ ಹ್ಮ್
ಆದರೆ ನಾವು ವೇದಗಳು ಮತ್ತು ಈ ಯೋಗಶಾಸ್ತ್ರ ಹಿನ್ನೆಲೆ ನೋಡುವಾಗ ಕಾಲ ಅನ್ನುವಾಗ ಟೈಮ್ ಅಂತ ಬರುತ್ತೆ, ಸಮಯ ಅನ್ನೋದಕ್ಕೆ ಸರ್ಕಮ್ಸ್ಟೆನ್ಸ್ ಅಂತ ಬರುತ್ತೆ, ಸನ್ನಿವೇಶ.
ಹಾ ಹಾ ಹಾ
ಸನ್ನಿವೇಶದ ಒತ್ತಡಕ್ಕೆ ಸಿಕ್ಕಿ ನಾವು ಹೀಗೆ ಮಾಡಿಬಿಟ್ವಿ, ವ್ರತ ಬಿಡಿಬೇಕಾಯ್ತು ಅಂತಕ್ಕಂಥ ವಿಚಾರ ಇಲ್ಲ. ಯಾವುದೇ ಸನ್ನಿವೇಶದಲ್ಲೂ ಎಷ್ಟೇ ಒತ್ತಡವಿದ್ದರೂ ಸಹಿತ ಈ ವ್ರತವನ್ನು ಪಾಲನೆ ಮಾಡ್ತಕ್ಕಂಥದ್ದು. ಯಾಕೆಂದರೆ ಇವೆಲ್ಲವೂ ಮಹಾವ್ರತಗಳಾಗಿವೆ. ಮತ್ತು ಈ ವ್ರತಗಳ ಪಾಲನೆಯ ಲಾಭ ಏನಿದೆ ನಮಗೆ ಮಾತ್ರ ಅಲ್ಲ, ನಮಗೂ ಆಗುತ್ತೆ, ಜಗತ್ತಿಗೂ ಆಗುತ್ತೆ. ಹಾಗಾಗಿ ಎಲ್ಲರಿಗೂ ಹಿತವಾಗತಕ್ಕಂಥ ಯಾವ ವ್ರತಗಳಿದೆ ಇದನ್ನು ತಪ್ಪದೇ ಪಾಲನೆ ಮಾಡಬೇಕು ಅನ್ನೋದನ್ನ ಕಡ್ಡಾಯವಾಗಿ ನಮಗೆ ಈ ಯೋಗಶಾಸ್ತ್ರದಲ್ಲೂ ಹೇಳ್ತಾರೆ. ಇದರ ಮೂಲ ಒಂದು ವೇದಗಳಲ್ಲಿ ಇದೆ ಅಂತ ಇಟ್ಕೊಳ್ಳೋಣ.
ಈಗ ಲಾಭದ ವಿಷಯ ಪ್ರಸ್ತಾಪ ಮಾಡಿದೆ ನೀನು. ಈ ಲಾಭ ಅಂದರೆ ಅದೇ ಸಿದ್ಧಿ, ಅಷ್ಟೇ ಸಿದ್ಧಿಗಳು, ಅಣಿಮಾ, ಗರಿಮಾ, ಲಘಿಮ, ಕರೆಕ್ಟ್ ತಾನೆ? ಅದೇ ಅಲ್ಲ ಏನೋ ಹೇಳ್ತಾರಲ್ಲ, ಅದೇ ತಾನೇ?
ಖಂಡಿತ ಅಲ್ಲ, ಅಂದರೆ ಪದಗಳೇನೋ ಅದೇನೇನೆ,
ಹಾ, ಆ ಸಿದ್ಧಿ ಅದೇ ತಾನೇ ಲಾಭ ಅಂದರೆ?
ಸಿದ್ಧಿ ಅನ್ನೋದು ಹೌದು, ಅವೇ ಆಗುತ್ತೆ ಅನ್ನೋದು ಹೌದು.
ಹಾ
ಆದರೆ ಇವತ್ತು ನಾವು ಅರ್ಥ ಮಾಡ್ಕೊಂಡಿದ್ದ ಹಾಗಲ್ಲ. ಯಾಕೆ ಅಂತಂದರೆ ಇವತ್ತೇನಾಗುತ್ತೆ, ಅಣಿಮ ಗರಿಮ ಅಂತಂದರೆ ಚಿಕ್ಕದಾಗಿ ಆಗ್ಬಿಡೋದು, ಇಲ್ಲ ದೊಡ್ಡದಾಗಿ ಆಗ್ಬಿಡೋದು, ಅಥವಾ ಹಗೂರಾಗ್ಬಿಟ್ಟು ಗಾಳಿ ಒಳಗೆ ತೇಲ್ಕೊಂಡು ಹೋಗ್ಬಿಡೋದು, ಅಥವಾ ತುಂಬ ಭಾರ ಆಗ್ಬಿಟ್ಟು ಯಾರೂ ಎತ್ತಕ್ಕಾಗದೇ ಇರೋ ಥರ ಆಗ್ಬಿಡೋದು, ಈ ಥರದ್ದೆಲ್ಲ ಹೇಳ್ತಾರಲ್ಲ ಅಣಿಮ ಗರಿಮ ಅನ್ನುವಾಗ.
ಹಾ
ಅದೆಲ್ಲವೂ ಕೂಡ ಭೌತಿಕ ನಿಯಮಗಳಿಗೆ ವಿರುದ್ಧ, ವೈಜ್ಞಾನಿಕ ನಿಯಮಗಳಿಗೆ ವಿರುದ್ಧ.
ಹ್ಮ್ ವಿರುದ್ಧವಾದದ್ದು,
ಅದನ್ನು ನಾವು ಒಂದು ಕಲ್ಪನೆ ಮಾಡ್ಕೋಬಹುದು, ಅಥವಾ ಯಾವುದೋ ಒಂದು ಕ್ಯಾಮರಾ ಟೆಕ್ನಿಕ್ಕಲ್ಲಿ ಏನೋ ಒಂದು ನಾವು ಮಾಡಬಹುದೇ ಹೊರತು ವಾಸ್ತವಾಂಶ ಅಲ್ಲ, ಫಿಕ್ಷನ್ ಅಲ್ಲ.
ಫಿಕ್ಷನ್.
ಹಾಗಾದರೆ ಫ್ಯಾಕ್ಟ್ ಏನು? ಇದೇ ಅಣಿಮ ಗರಿಮ ಪದವಿ ಇದೆ, ಅದರಲ್ಲೇನು ತೊಂದರೆ ಇಲ್ಲ. ಅದನ್ನು ಅರ್ಥ ಮಾಡ್ಕೊಳ್ತಕ್ಕಂಥ ವಿಧಾನ ಮಾತ್ರ ಸ್ವಲ್ಪ ಬೇರೆ. ಸುಮ್ಮನೆ ಸಂಕ್ಷಿಪ್ತವಾಗಿ ಚುಟುಕಾಗಿ ನೀವು ಕೇಳಿದಕ್ಕೋಸ್ಕರ ಹೇಳ್ಬಿಡ್ತೀನಿ ನನ್ನ. ಅಣಿಮ, ಅಣಿಮ ಅನ್ನೋದರ ನಿಜವಾದ ಅರ್ಥ ಅಂದರೆ ಅಣಿ ಪ್ಲಸ್ ಮಾ ಅಂತ. ಅಣಿ ಅಂತಂದರೆ ಎಲ್ಲೆ ಅಂತ, ಗಡಿ ಅಂತ ಅಣಿ ಅಂತಂದರೆ. ಅದಕ್ಕೆ ಸಂಸ್ಕೃತದಲ್ಲಿ ಮತ್ತು ವೇದ ಭಾಷೆಯಲ್ಲಿ ಇನ್ನೊಂದು ಪದ ಇದೆ, ಮರ್ಯಾದ ಅಂತ. ನಾವು ರೂಢಿಯಲ್ಲಿ ಮರ್ಯಾದ ಅಂತಂದರೆ ರೆಸ್ಪೆಕ್ಟ್ ಅಂತ ಮಾಡ್ಕೊಂಡ್ಬಿಡ್ತೀವಿ, ಅದು ರೂಢಿಯಲ್ಲಿ ಬಂದಿರತಕ್ಕಂಥದ್ದು. ಅದರ ಮೂಲ ಅರ್ಥ ಬಂದಿದ್ದೇನೆ ಒಂದು ಗಡಿ, ಒಂದು ರೇಖೆ, ಒಂದು ಎಲ್ಲೆ. ಇಬ್ಬರು ವ್ಯಕ್ತಿಗಳ ಮಧ್ಯೆ ಒಂದು ಗೆರೆ ಇರುತ್ತೆ. ಆ ಗೆರೆಯನ್ನು ಇಬ್ಬರೂ ಗೌರವಿಸಿ ವ್ಯವಹಾರ ಮಾಡಿದಾಗ ಏನಾಗುತ್ತೆ, ಸಂಬಂಧ ಚೆನ್ನಾಗಿರುತ್ತೆ. ಆ ಗೆರೆಯನ್ನು ಮೀರಿ ವ್ಯವಹಾರ ಮಾಡಿದ್ರೆ ಸಂಬಂಧ ಕೆಟ್ಟೋಗುತ್ತೆ. ಇವರು ಮೀರಿದ್ರು ಅಷ್ಟೇ, ಅವ್ರು ಮೀರಿದ್ರು ಅಷ್ಟೇ.
ಈಗ ರಾಮನನ್ನ ನಾವು ಮರ್ಯಾದಾ ಪುರುಷೋತ್ತಮ ಅಂತ ಕರೆಯೋದು ಈ ಅರ್ಥದಲ್ಲ.
ಖಂಡಿತವಾಗಿ ರಾಮನೂ ಅಷ್ಟೇ, ಕೃಷ್ಣನಿಗೂ ಕೂಡ ನಾವು ಮರ್ಯಾದಾ ಪುರುಷೋತ್ತಮ ಅಂತ ಕರಿತೀವಿ. ಆ ಎರಡು ಸಂದರ್ಭದಲ್ಲಿ ರಾಮಕೃಷ್ಣರು ಯಾರ ಜೊತೆ ವ್ಯವಹಾರ ಮಾಡಬೇಕಾದ್ರೂ ಕೂಡ ತಮ್ಮ ಇತಿಮಿತಿಗಳನ್ನ ಅರ್ಥ ಮಾಡಿಕೊಂಡು, ತಮ್ಮ ಎಲ್ಲೆಯನ್ನು ಅರ್ಥ ಮಾಡಿಕೊಂಡು ವ್ಯವಹಾರ ಮಾಡಿದವರು ಅಂತ. ಅದಕ್ಕೆ ನಮಗೆ ಅವರು ಆದರ್ಶ ವ್ಯಕ್ತಿಗಳಾಗಿರ್ತಾರೆ ನಮಗೆ. ಹಾಗೆ ಅಣಿ ಎಲ್ಲೆಯನ್ನು ಮಾ ಅಳತೆ ಮಾಡತಕ್ಕಂಥದ್ದು. ಮಾ ಅಂತಂದರೆ ಅಳತೆ ಅಂತ. ಆ ಎಲ್ಲೆಯನ್ನು ಗುರುತಿಸಿಕೊಂಡು ಎಲ್ಲೆಯನ್ನು ಅಳತೆ ಮಾಡಿಕೊಂಡು ಅಷ್ಟು ಒಳಗೆ ವ್ಯವಹಾರ ಮಾಡಿದಾಗ ಅವರಿಗೆ ಅಣಿಮಾ ಸಿದ್ಧಿಯಾಗಿದೆ ಅಂತ ಹೇಳಿ.
ಇದು ವೈಜ್ಞಾನಿಕವಾಗಿರ್ತಕ್ಕಂಥ ಅರ್ಥ ಅದಕ್ಕೆ. ಇನ್ನು ಗರಿಮ, ಗರಿಮ ಅನ್ನೋದ್ರ ಮೂಲದಲ್ಲಿ ಗೃ ಶಬ್ದೇ ಅಂತ ಹೇಳಿ ಒಂದು ಧಾತು ಇದೆ. ಅದರ ಅರ್ಥ ಏನು ಅಂತಂದರೆ, ಯಾರು ಉತ್ತಮವಾದ ಉಪದೇಶಗಳನ್ನು ನೀಡಬಲ್ಲರೋ, ಯಾರು ಉತ್ತಮವಾದ ಮಾತನಾಡಬಲ್ಲರೋ, ತೂಕವಾದ ಮಾತನಾಡಬಲ್ಲರೋ ಅವ್ರಿಗೆ ಗರಿಮಾ ಸಿದ್ಧಿಯಾಗಿದೆ ಅಂತ. ಲೂಸ್ ಲೂಸಾಗಿ ಮಾತಾಡೋಕೆ ಬರುತ್ತೆ ಅಂತ ಏನೋ ಮಾತಾಡೋದಲ್ಲ, ಅವ್ರು ಆಡ್ತಕ್ಕಂಥ ಮಾತಿಗೆ ತೂಕ ಇರುತ್ತೆ, ಸಂದರ್ಭೋಚಿತವಾಗಿರುತ್ತೆ, ಮತ್ತು ಆ ಮಾತಿನ ಪ್ರಕಾರವಾಗಿ ನಾವು ವ್ಯವಹಾರವನ್ನು ಮಾಡಿದಾಗ ನಮಗೂ ಹಿತ, ಜಗತ್ತಿಗೂ ಹಿತ. ಇಂತಹ ತೂಕವಾದ ಮಾತು ಆಡ್ತಕ್ಕಂಥದ್ದು ಕೂಡ ಒಂದು ಸಿದ್ಧಿ ಏನೇನೇನೆ. ಅದು ಈ ವ್ರತಗಳು ಏನು ಹೇಳಿದ್ವಿ ನಾವು, ಇದರ ಪಾಲನೆ ಮಾಡ್ತಕ್ಕಂಥ ವ್ಯಕ್ತಿಗೆ ಆ ಥರದ ಒಂದು ಸಿದ್ಧಿ ಬರುತ್ತೆ, ತೂಕವಾಗಿ ಮಾತನಾಡೋದಕ್ಕೆ ಬರುತ್ತೆ ಅಂತ ಅರ್ಥ ಗರಿಮ ಅಂತಂದರೆ. ಇನ್ನು ಲಘಿಮ, ಲಘಿಮ ಅಂತಂದರೆ ಹಗುರ ಅಂತ. ಈ ಹಗುರ ಅಂತಾರೆ ಗಾಳಿಲಿ ತೇಲಿ ಹೋಗೋದು ಅಂತ ಅರ್ಥ ಅಲ್ಲ. ಯಾವುದೇ ಒಂದು ಕೆಲಸವನ್ನು ನಾವು ಮಾಡಬೇಕಾದ್ರೆ ಎರಡು ರೀತಿ ಮಾಡಬಹುದು. ಒಂದು, ಅಯ್ಯೋ ಮಾಡಬೇಕಲ್ಲಪ್ಪ ಅಂತ ಹೇಳಿ ಆ ಭಾರವನ್ನು ಫೀಲ್ ಮಾಡಿಕೊಂಡು ಕೂಡ ನಾವು ಮಾಡಬಹುದು. ಇಷ್ಟೇ ತಾನೇ ಬಿಡು ಮಾಡೋಣ ಅಂತ ಹೇಳಿ ಯಾವುದೇ ಥರದ ಭಾರ ಒತ್ತಡ ಇಲ್ಲದೆ ಹಗುರವಾಗಿ ಆ ಕೆಲಸ ಮಾಡಬಹುದು ನಾವು. ಯಾರಿಗೆ ಈ ರೀತಿ ಹಗುರವಾಗಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ? ಯಾರಿಗೆ ಜ್ಞಾನ ತಿಳುವಳಿಕೆ ಇದೆ, ಆ ಸನ್ನಿವೇಶದ ಸಂಪೂರ್ಣ ಅರ್ಥ ಆಗಿರುತ್ತೆ, ಅಂಥವರು ಯಾವುದೇ ಕೆಲಸವನ್ನು ಕೂಡ ಹಗುರವಾಗಿ ಸುಲಭವಾಗಿ, ಈ ಹೂವಿನ ಸರ ಎತ್ತಿಟ್ಟ ಹಾಗೆ ಅಂತ ಹೇಳಲ್ವ, ಆ ರೀತಿ ಕೆಲಸ ಮಾಡೋದು. ಈ ಸಿದ್ಧಿ ಆಗುತ್ತೆ ಲಘಿಮ ಅಂತಂದರೆ. ಮಹಿಮಾ ಅಂತ, ಮಹಿಮಾ ಅನ್ನೋದರ ಮೂಲದಲ್ಲಿರೋದು ಮಹಾಪೂಜಾಯಾಮ ಅಂತ. ಅಂದರೆ ಯಾರು ಕೆಲಸವನ್ನು ಮಾಡ್ತಾರೆ ಅವರ ಕೆಲಸಕ್ಕೆ ಒಂದು ಗೌರವ, ಒಂದು ಪೂಜಾರ್ಹತೆ ಬರುತ್ತೆ ಅಂತ. ಯಾರಿಗೆ ಬರುತ್ತೆ? ಕೆಲಸ ಅಚ್ಚುಕಟ್ಟಾಗಿ ಯಾರು ಮಾಡ್ತಾರೆ ಅವ್ರಿಗೆ ಬರುತ್ತೆ. ಅಚ್ಚುಕಟ್ಟುತನ ಹೇಗೆ ಬರುತ್ತೆ? ಅದೇ ವ್ರತಗಳು, ಅಹಿಂಸಾದಿ ವ್ರತಗಳನ್ನ ಪಾಲನೆ ಮಾಡುವುದರಿಂದ ಯಾವುದೇ ಕೆಲಸವನ್ನು ಅಚ್ಚುಕಟ್ಟಾಗಿ ಯಾರಿಗೂ ತೊಂದರೆ ಇಲ್ಲದೆ ಏನು ನಮಗೆ ಫಲಿತಾಂಶ ಬೇಕು ಅದಕ್ಕೆ ತಕ್ಕ ರೀತಿಯಲ್ಲಿ ಮಾಡುವಂಥ ಒಂದು ಯೋಗ್ಯತೆ ಬರುತ್ತೆ. ಹಾಗೇನಂತೆ ಅವರು ಮಾಡ್ತಕ್ಕಂಥ ಕೆಲಸದಿಂದ ಕೆಲಸಕ್ಕೂ ಅವ್ರಿಗೂ ಎರಡೂ ಕೂಡ ಒಂದು ಗೌರವ ಸಿಗುತ್ತೆ.
ಗೌರವ,
ಇದು ಮಹಿಮಾ ಸಿದ್ಧಿ ಅಂತ ಹೇಳಿ. ಅಣಿಮ, ಗರಿಮ, ಲಘಿಮ, ಮಹಿಮ.
ಲಘಿಮ, ಮಹಿಮಾ,
ಆಮೇಲೆ ಪ್ರಾಪ್ತಿ ಅಂತ. ಪ್ರಾಪ್ತಿ ಅಂತಂದರೆ ಬೇಕಾದ ಸಿಗ್ತಕ್ಕಂಥದ್ದು. ಇದು ಬೇಕು ಅದು ಬೇಕು ಅಂತ ನಾವು ಅಪೇಕ್ಷೆ ಪಡೋದಂತೂ ಪಡ್ತೀವಿ, ಅದರಲ್ಲೇನು ತೊಂದರೆ ಇಲ್ಲ. ಆದರೆ ಆ ಅಪೇಕ್ಷೆಗೆ ಅನುಗುಣವಾಗಿ ಅದು ನಮಗೆ ಸಿಕ್ಕಬೇಕಾದ್ರೆ ನಾವೇನು ಮಾಡಬೇಕು? ಇಲ್ಲಿ ಸೊನ್ನೆ, ನಾವೇನೂ ಮಾಡಲ್ಲಪ್ಪ, ಇದು ಮಾತ್ರ ಸಿಕ್ಬಿಡ್ಬೇಕು ನಮಗೆ. ಇದು ಸಾಮಾನ್ಯವಾದಂಥ ಒಂದು ನಿರೀಕ್ಷೆ ನಮ್ಮದು.
ನಿರೀಕ್ಷೆ
ಆದರೆ ಇದು ಸರಿ ಇಲ್ಲ. ನಾವು ಏನನ್ನು ಮಾಡಿದರೆ ಇದು ಸಿಕ್ಕುತ್ತೆ ಅನ್ನೋದನ್ನು ಎಚ್ಚರಿಕೆಯಲ್ಲಿ ಇಟ್ಕೊಂಡು ನಾವು ಮಾಡ್ತಾ ಹೋದಾಗ ಇದು ಸಿಕ್ಕಬೇಕು ಅಂತ ಹೇಳಿ ನಾವು ಪ್ರಯತ್ನ ಪಡಬೇಕಾಗಿಲ್ಲ, ತನಗೆ ತಾನೇ ಬರುತ್ತೆ ಅಂತ ಒಂದು ವೇದ ಮಂತ್ರ ಹೇಳುತ್ತೆ.
ತಾನಾಗೆ
ಕೃತಮ್ಮೇ ದಕ್ಷಿಣೇ ಹಸ್ತೆ ಜಯೋ ಮೇ ಸವ್ಯಾಹಿತಃ. ಅರ್ಥ ಏನು ಅಂತಂದರೆ, ದಕ್ಷತೆಯಿಂದ ನಾನು ಒಂದು ಕೆಲಸವನ್ನು ಮಾಡಿದ್ದಾದರೆ, ಬಲಗೈ ಅಂತ ಉದಾಹರಣೆ ತಗೋಣ. ಈಗ ಬಲಗೈನಲ್ಲಿ ನಾನು ದಕ್ಷತೆಯಿಂದ ಒಂದು ಕೆಲಸ ಮಾಡಿದ್ದಾದರೆ ಜಯ ಎಲ್ಲಿದೆ? ಇಲ್ಲೇ ಎಡಗೈ ಹತ್ತಿರಲಿದೆ ಕಣಯ್ಯ ಅಂತ.
ಯಾಕೆ ಇದಕ್ಕೆ ಯಾಕೆ ಒದ್ದಾಡಬೇಕು ನೀನು? ದಕ್ಷತೆಯಿಂದ ಕೆಲಸ ಮಾಡೋದು ನೀನು ನೋಡ್ಕೊ. ನೀನು ದಕ್ಷತೆಯಿಂದ ಕೆಲಸ ಮಾಡೋದು, ರಿಸಲ್ಟ್ is ready, ಪ್ರಾಪ್ತಿ ಅಂತ. ಈ ಥರದ ಒಂದು ಸಿದ್ಧಿ ನಮಗಾಗುತ್ತೆ ನಮಗೆ. ಅಂದರೆ ಯಾವ ಕೆಲಸ ಆಗಬೇಕು ಅಂತ ನಮ್ಮ ಮನಸ್ಸಲ್ಲಿ ನಿಶ್ಚಯ ಇರುತ್ತೋ ಆ ಪ್ರಾಕ್ಟಿಕಬಲ್ ಆಗಿರ್ತಕ್ಕಂಥ ಕೆಲಸಕ್ಕೆ ನಾವು ಏನು ಮಾಡಬೇಕು ಅದನ್ನು ಮಾಡ್ತೀವಿ, ಕೆಲಸ ತನಗೆ ತಾನೇ ಆಗುತ್ತೆ. ಇದು ಪ್ರಾಪ್ತಿ ಅಂತ. ಪ್ರಾಕಾಮ್ಯ ಅಂತ ಅದು ಕೂಡ ನನಗೆ ಇದರದ ಇನ್ನೊಂದು ಮುಖ ಅದು. ಅಂದರೆ ನಾವು ಏನು ಕಾಮನೆಯನ್ನು ಮನಸ್ಸಲ್ಲಿ ಮಾಡ್ಕೋತೇವೋ, ಅಂದರೆ ಇಂಥದ್ದು ಆಗಬೇಕು ಅಂತ ಒಂದು ನಿಶ್ಚಯ ಇರುತ್ತೆ. ಆದರೆ ಆ ನಿಶ್ಚಯವನ್ನು ನಾನು ಒಬ್ಬನೇ ಮಾಡೋದಕ್ಕಾಗೋದಿಲ್ಲ, ಇನ್ನು 10 ಜನ ಜೊತೆ ಸೇರಿದ್ದೇನೆ, ಇದು ಹೀಗಾಗಬೇಕಪ್ಪ ಅಂತ ನಾನು ಹಂಚ್ಕೋಬೇಕು. ನನಗೆ ನಿಜವಾಗ್ಲೂ ಈ ಅಹಿಂಸಾದಿ ವ್ರತಗಳನ್ನು ಪಾಲನೆ ಮಾಡಿದ್ದ ಪಕ್ಷಕ್ಕೆ ಎಂಥ ಸಾಮರ್ಥ್ಯ ಇರುತ್ತೆ ಅಂತಂದರೆ, ಅಯ್ಯ ಇದೊಂದು ಕೆಲಸ ಆಗಬೇಕು, ಇದೊಂದು ಇಚ್ಛೆ ಇದೆ, ಎಲ್ಲರೂ ಸೇರಿ ಇದನ್ನು ಮಾಡೋಣ ಅಂತಂದರೆ the whole team will work together. ಅಂದರೆ ಅವ್ರನ್ನೆಲ್ಲ ಒಂದು ಕೋಆರ್ಡಿನೇಟ್ ಮಾಡಿ ತನ್ನ ಜೊತೆಯಲ್ಲಿ ಇಟ್ಕೊಂಡು ಕೆಲಸ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಪ್ರಾಕಾಮ್ಯ ಅಂತಕ್ಕಂಥ ಒಂದು ಸಿದ್ಧಿ ಅದು. ಆಮೇಲೆ ಈಶಿತ್ವ ಅಂತ. ಈಶಿತ್ವ ಅಂತಂದರೆ ಮಾಸ್ಟರಿ ಅಂತ. ಆ ಒಂದು ಸನ್ನಿವೇಶದಲ್ಲಿ ಇವರ ಅಧೀನ ಇರುತ್ತೆ, ಇವರ ಒಂದು ಮಾಸ್ಟರಿ ಇರುತ್ತೆ.
ಸಾಮರ್ಥ್ಯ,
ಸಾಮಾನ್ಯ ಏನಾಗುತ್ತೆ, ನಾವೆಲ್ಲ ಸನ್ನಿವೇಶದ ಕೈಗೊಂಬೆಗಳು ಅನ್ನೋ ರೀತಿ ನಾವು ವ್ಯವಹಾರ ಮಾಡ್ತೇವೆ ನಾವು. ಅದೊಂದು ಸಾಧಾರಣ ಮಟ್ಟ ಆಯಿತು. ಆದರೆ ಈ ಯೋಗ ಸಾಧನೆ ಅಥವಾ ಈ ಯಾವ ವ್ರತಗಳು ಅಂತ ಹೇಳ್ತೀವಿ, ಈ ವ್ರತಗಳ ಸಾಧನೆಯನ್ನು ನಾವು ಸರಿಯಾಗಿ ಮಾಡಿದರೆ ಅಹಿಂಸಾದಿ ವ್ರತಗಳನ್ನು, ಸನ್ನಿವೇಶ ಕೈಗೊಂಬೆ ನಾವಾಗೋದಿಲ್ಲ, ಸನ್ನಿವೇಶ ನಮ್ಮ ಅಧೀನಕ್ಕೆ ಬರುತ್ತೆ. ಆ ಸನ್ನಿವೇಶದಲ್ಲಿ ಯಾರೇ ಇರಬಹುದು, ಏನೇ ಇರಬಹುದು, ಅದನ್ನೆಲ್ಲವನ್ನೂ ಕೂಡ ನಾನು ಯಾವ ರೀತಿಯಲ್ಲಿ ನಿರ್ವಹಿಸಬೇಕು ಅನ್ನುವಂಥದ್ದು ನಮಗೆ ಗೊತ್ತಾಗುತ್ತೆ. ನಮಗೆ ಇದು ಈಶಿತ್ವ. ಅದರದ ಇನ್ನೊಂದು ಮುಖ ವಶಿತ್ವ ಅಂತ. ವಶಿತ್ವ ಅಂತಾರೆ ನಮ್ಮ ಅಧೀನದಲ್ಲಿರುತ್ತೆ ಅಂತ ಹೇಳಿ.
ಅಧೀನದ
ನಾವು ಅದಕ್ಕೆ ಮಾಸ್ಟರ್ ಆಗಿರ್ತೀವಿ ಅಂತ ಏನರ್ಥ? ಅದು ನಮ್ಮ ಅಧೀನದಲ್ಲಿರುತ್ತೆ, ಇದು ಹೀಗೆ ಆಗಬೇಕು, ಹೀಗೆ ನಡಿಬೇಕು ಅಂತ ನಾವು ಹೇಳಿದ್ರೆ ಅದು ಹಾಗೆ ನಡೆಯುತ್ತೆ ಅಂತ. ಅಂದರೆ ಇವೆಲ್ಲವೂ ಆಗಬೇಕಾದ್ರೆ ಅಹಿಂಸಾ, ಸತ್ಯ, ಅಸ್ಥೇಯ, ಬ್ರಹ್ಮಚರ್ಯ, ಅಪರಿಗ್ರಹ, ಶೌಚ, ಸಂತೋಷ, ತಪಸ್ಸು, ಸ್ವಾಧ್ಯಾಯ, ಈಶ್ವರ ಪ್ರಣಿಧಾನ, ಈ ಎಲ್ಲ ವ್ರತಗಳನ್ನು ನಾವು ಪಾಲನೆ ಮಾಡಿದಾಗ ಮಾತ್ರ ಇದು ಸಾಧ್ಯ ಆಗುತ್ತೆ.
ಅಷ್ಟಸಿದ್ಧಿಗಳು: ಅಣಿಮ, ಗರಿಮ, ಲಘಿಮ, ಮಹಿಮಾ, ಪ್ರಾಪ್ತಿ, ಪ್ರಾಕಾಮ್ಯ, ಈಶಿತ್ವ, ವಶಿತ್ವ.
ಗರಿಮ, ಮಹಿಮ, ಪ್ರಾಕಾಮ್ಯ, ಈಶಿತ್ವ, ವಶಿತ್ವ, ಇದು ಅದಕ್ಕೆ ಫಲವಾಗಿ ನಮಗೆ ಸಿಗುತ್ತೆ ಅಂತ ಹೇಳಿ. ಈ ತರಹದ ಒಂದು ಸ್ಥಿತಿಯಲ್ಲಿ ನಾವು ಜೀವನ ಮಾಡೋದು ಎಷ್ಟು ಸುಂದರವಾಗಿರುತ್ತೆ, ನಮಗೂ ಎಷ್ಟಿತ, ಜಗತ್ತಿಗೂ ಎಷ್ಟಿತ, ಇದು ನಾವು ಯೋಚನೆ ಮಾಡಬೇಕು. ನಾವು
ಹಾಗಾದರೆ ನಾನು ಇವಾಗೇನೋ ವ್ರತ ಮಾಡ್ತೀನಿ ಅಂತೆಲ್ಲ ಅಂದ್ಕೊಂಡಿರೋದು, ಹಾಗಾದ್ರೆ ಅದೆಲ್ಲ ಬಿಟ್ಬಿಡ್ಬೇಕಾ?
ಯೋಚನೆ ಮಾಡಮ್ಮ. ಈಗ ಬಿಡು ಅಂತ ಹೇಳಿ ನಾ ಹೇಳುವಂಥದ್ದಿಲ್ಲ.
ಹಾಂ,
ನಿಜವಾಗಿಯೂ ವ್ರತ ಅಂದರೆ ಏನು, ಈ ವ್ರತಗಳಿಂದ ನಮಗೆ ಏನು ಸಿದ್ಧಿಯಾಗುತ್ತೆ ಅನ್ನೋ ವಿಚಾರ ಬಿಡಿಸಿ ಹೇಳಿದ್ದಾಯಿತು. ಇದಕ್ಕೆ ನಾವು ಹೋಲಿಕೆ ಮಾಡಿದಾಗ ಇವತ್ತು ರೂಢಿಯಲ್ಲಿರ್ತಕ್ಕಂಥ ಯಾವ ವ್ರತಗಳಿದೆ, ಇದು ಯಾವಾಗಲೂ ತಾತ್ಕಾಲಿಕವಾಗಿ ಒಂದು ಸಂದರ್ಭದಲ್ಲಿ ಮಾಡ್ತಕ್ಕಂತಹ, ಆಮೇಲೆ ಬಿಟ್ಟುಬಿಡ್ತಕ್ಕಂತಹ, ಮತ್ತು ಈ ಥರದ ಫಲಗಳು ಬೇಕು ಅನ್ನೋ ಆಸೆ ಮಾತ್ರ ಇರುತ್ತೆ, ಅದಕ್ಕೆ ಯಾವುದೇ ಪ್ರಯತ್ನ ಇಲ್ಲದೆ ಇರತಕ್ಕಂತಹ ಒಂದು ಬಾಹ್ಯ ಆಡಂಬರ ಆಗುತ್ತೆ ಅಷ್ಟೇನೆ. ಈ ಆಡಂಬರದ ವ್ರತಗಳಿಗಿಂತಲೂ ಕೂಡ ನಮಗೆ ಜೀವನಕ್ಕೆ ಉಪಯೋಗವಾಗ್ತಕ್ಕಂತಹ ರೀತಿಯ ಈ ವ್ರತಗಳನ್ನು ಪಾಲನೆ ಮಾಡ್ತಕ್ಕಂತಹದ್ದು ಶ್ರೇಷ್ಠ ಹೌದಲ್ಲ? ನೀ ಯೋಚನೆ ಮಾಡು. ನಾವು ಸತ್ಯನಾರಾಯಣ ವ್ರತ ಮಾಡ್ತೀವಪ್ಪ, ಹ್ಞೂ ಮಾಡಿದ್ದೀವಿ, ಬಹಳ ಸಂತೋಷ, ಎಲ್ಲ ಆಗಿ ಪ್ರಸಾದ ಎಲ್ಲ ತಿಂದ ಮೇಲೆ ಮತ್ತೆ ಸುಳ್ಳು ಹೇಳ್ಕೊಂಡು ಜೀವನ ಮಾಡೋದು ನಡೀತಾ ಇಲ್ಲ ಇವತ್ತು.
ಈ ವ್ರತ ಯಾತಕ್ಕೆ ಮಾಡಬೇಕು ನಾವು? ಈ ತರಹದ ಬಾಹ್ಯ ಆಡಂಬರದ ವ್ರತವನ್ನು ನಾವು ಮಾಡದೆ ಜೀವನದಲ್ಲಿ ಸತ್ಯವನ್ನೇ ನಾವು ವ್ರತವನ್ನಾಗಿ ಪಾಲನೆ ಮಾಡ್ತಾ ಹೋದಾಗ ನಮ್ಮ ಜೀವನ ಜಗತ್ತು ಎಷ್ಟು ಸುಂದರವಾಗುತ್ತೆ. ಇದನ್ನು ಮಾಡೋಕ್ಕಾಗದೇ ಇರುವವರು ಹುಡ್ಕೊಂಡಿರ್ತಕ್ಕಂಥ ಒಂದು ವಿಧಾನವೇನು ಅಂತ ಎಷ್ಟೋ ಸಲ ಅನಿಸುತ್ತೆ ಅದು. ಹಾಗಾಗಿ ಅಂಥ ಆಡಂಬರವನ್ನು ಬಿಟ್ಟು ನಾವು ಪ್ರಾಮಾಣಿಕವಾಗಿ ಈ ಅಹಿಂಸಾದಿ ವ್ರತಗಳನ್ನು ಪಾಲನೆ ಮಾಡೋದ್ರಿಂದ ನಮಗೂ ಹಿತ, ಜಗತ್ತಿಗೂ ಹಿತ. ಯೋಚನೆ ಮಾಡು ನೀನು, ಭಗವಂತ ನಿನಗೂ ಆಲೋಚನೆ ಮಾಡೋ ಶಕ್ತಿ ಕೊಟ್ಟಿದ್ದಾನಲ್ಲ.
ಏನೋ ಅಂದ್ಕೊಂಡು ಬಂದೆ, ಏನೋ ವ್ರತ ಅಂತ. ಈಗ ನಿರಂತರವಾಗಿ ಯಾವ ವ್ರತವನ್ನು ಈ ಬದುಕಿಗೆ ಅಳವಡಿಸ್ಕೊಳ್ಬೇಕು ಅನ್ನೋದು ಗೊತ್ತಾಯಿತು.
ತುಂಬ ಸಂತೋಷ.
ಅಂದರೆ ಯಾವುದೋ ಒಂದಷ್ಟು ದಿವಸ ಒಂದು ಪೂಜೆ ಮಾಡಿ ಯಾರನ್ನೋ ಕರೆದು ಒಂದಷ್ಟು ಕಾಣಿಕೆ ಕೊಟ್ಟು ಒಂದು ಪ್ರಸಾದ ತೊಗೊಂಡ್ಬಿಟ್ರೆ ವ್ರತ ಅನ್ನುವಂಥ ಒಂದು ಚೌಕಟ್ಟಿನ ಕಲ್ಪನೆ ನಮಗೇನಿತ್ತು ಅದು ಈಗ ಹೋಯಿತು. ನಿಜವಾಗಲೂ ವ್ರತ ಅಂದರೆ ಏನು, ಇಡೀ ಜೀವಮಾನಕ್ಕೆ ಅದರಿಂದ ಎಂಥ ಪ್ರಯೋಜನ, ಎಂಥ ಸಿದ್ಧಿ ಇದೆ ಅನ್ನೋದನ್ನು ಅಣ್ಣ ತುಂಬ ಸ್ಪಷ್ಟವಾಗಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ.
ಬನ್ನಿ ಚೆಲ್ಲೋಣ ಹೊಸ ಬೆಳಕನ್ನ.